ಎಲ್ರಿಗೂ ನಮಸ್ಕಾರ. ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆಲ್ಲ ನನ್ನ ಮಾಧ್ಯಮದವರಲ್ಲಿ ಬಂದಿದ್ದೀರಿ. ನಾನು ಇದೇ ಮೊದಲು ಆದಿಲ್ ಹತ್ರ ಕೆಲವ್ರ ಹತ್ರ ಮಾತಾಡಿದ್ದೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ, ಯಾವತ್ತೂ ಬಂದಿರಲಿಲ್ಲ. ನಾನು ಇವತ್ತು ಬರೋ ಕಾರಣ ಏನಂದ್ರೆ, ನಾನು ಆರಾಧ್ಯ ದೇವರಾದಂಥ ಅಂತ ಆ ಸೋಮಣ್ಣ ಆಗಿರ್ಬೋದು, ನಮ್ಮ ಚಂದ್ರಶೇಖರ್ ನಾಯ್ಡುರವರಾಗಿರ್ಬೋದು, ನಮ್ಮ ದಾಮೋದರ್ ಸರ್ ಆಗಿರ್ಬೋದು, ನನಗೆ ನಿನ್ನೆ ನಿನ್ನೆ ಒಂದು ನಿಮಿಷ ಒಂದು ನಿನ್ನೆ ಎಲ್ಲ ನಮ್ಮ ನಾಯಕರು ಒಂದು ಮಾತು ಹೇಳಿದ್ರು, ನಾಳೆ ಪ್ರಕಾಶ್ ರೆಡ್ಡಿ ಅವರ ಊರಿಗೆ ಬರ್ತಾ ಇದ್ದೀವಿ, ಎಲ್ಲರೂ ಸಹ ನೀವು ಬರಬೇಕು ಅಂತ ಹೇಳಿದ್ರು. ನಮ್ಮ ನಾಯ್ಡು ಸರ್ ಅವರು ಹೇಳಿದ್ರು. ಬಂದ್ವಿ. ಇಲ್ಲಿ ಬಂದಾಗ ನನ್ನ ರಾಜಕೀಯವಾಗಿ ನನ್ನ ನನ್ನ ಎಲ್ಲ ಪಕ್ಷದ ನಾಯಕರು ಮೂರು ಶಾಸಕರು ಬಂದಿದ್ರು ಇಲ್ಲಿ, ಎಲ್ಲ ತಾವು ನೋಡಿದ್ದೀರಾ. ನನ್ನ ಸಂತೋಷ ಏನಂದ್ರೆ, ಆ ಕುರುಡುಮಲೆ ವಿನಾಯಕ ಆ ಇಬ್ಬರಿಗೂ, ನಮ್ಮ ನಾಯ್ಡು ಸರ್ಗೂ ಮತ್ತು ದಾಮೋದರ್ ಸರ್ಗೂ, ನಮ್ಮ ಸೋಮಣ್ಣವ್ರಿಗೆ ಎಲ್ರಿಗೂ ಆಶೀರ್ವಾದ ಮಾಡಿ ಕಳಿಸ್ಕೊಟ್ರು. ಅವರು ನಮ್ಮ ಪ್ರಕಾಶ್ ಅಣ್ಣ ಅಂತ ಈ ಊರಲ್ಲಿ ಹುಟ್ಟಿದಾರಂತ ನನ್ಗೆ ಗೊತ್ತಾಗಿದ್ದು ನಾಯ್ಡು ಸರಿಂದ ಮತ್ತು ದಾಮೋದರ್ ಸರಿಂದ. ಇವತ್ತೆಲ್ಲ ಕೂಡ ಈ ಊರಲ್ಲಿ ಒಳ್ಳೇದಾಗಿದೆ, ಒಳ್ಳೇದಾಗ್ತಾ ಇದೆ, ಆಗ್ಲಿ ಅಂತ ಬಯಸ್ತಾ ನಿಮ್ಮನ್ನು ಕೂಡ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ಗಮನಿಸ್ತಾ ಇದ್ದೆ. ಕೊತ್ತೂರು ಮಂಜಣ್ಣ ಅವರು ಬಂದಿದ್ರು, ನಮ್ಮ ಪಲಮನೇರು ಶಾಸಕರಾಗಿರ್ತಕ್ಕಂಥ ಅಮರನಾಥ್ ರೆಡ್ಡಿ ಬಂದಿದ್ರು, ಪುಲಿವರ್ತಿ ನಾನಿ ಅಣ್ಣವರು, ನಮ್ಮ ದಾಮೋ ಸರ್ ಅವರಿಗೆ ತುಂಬಾ ಅವರ ಆತ್ಮೀಯರು, ತುಂಬಾ ಆತ್ಮೀಯತೆಗಿದ್ದಾರೆ. ಅವರೆಲ್ಲರೂ ಒಂದು ಮಾತು ಹೇಳ್ತೀನಿ, ಇವರೆಲ್ಲರೂ ಕೂಡ ನಮ್ಮಂಥವ್ರನ್ನ ನೂರಾರು ಜನ ಬೆಳೆಸಿರ್ತಕ್ಕಂಥವ್ರು, ನಮ್ಮಂಥವ್ರು ನೂರಾರು ಜನ ಬೆಳೆಸಿರ್ತಕ್ಕಂಥವ್ರು. ದಾಮು ಸರ್ ಆಗಿರ್ಬೋದು, ಅವರು ನಾಯ್ಡು ಸರ್ ಆಗಿರ್ಬೋದು, ಸೋಮಣ್ಣ ಆಗಿರ್ಬೋದು. ಸೋಮಣ್ಣ ನನ್ ಸೋಮಣ್ಣ ಅವ್ರ ಬಗ್ಗೆ ನಾನು ಹೇಳ್ಬೇಕಾದ್ರೆ ಮತ್ತೆ ಇನ್ನೊಂದು ಬಗ್ಗೆ ಹೇಳ್ತೀನಿ, ಆದ್ರೆ ಒಂದೇ ಒಂದು ಮಾತು ಹೇಳ್ತೀನಿ. ಪ್ರಕಾಶ್ ರೆಡ್ಡಿ ಅಣ್ಣವರು ನಮ್ಮನ್ನಂತ ನಮ್ಮನ್ನು ತಮ್ಮನ್ನು ಸೇರಿಸಿದ್ದಕ್ಕೆ ಅವರಿಗೆ ಆ ಕುರುಡುಮಲೆ ವಿನಾಯಕ, ಆಂಜನೇಯ ಸ್ವಾಮಿ, ಇಲ್ಲಿ ಇಡೀ ನಮ್ಮ ಕರ್ನಾಟಕ ಮೂಲ ದೇವತೆಗಳೆಲ್ಲರೂ ಸಹ ಒಳ್ಳೇದ್ ಮಾಡ್ಲಿ ಅಂತ ಭಾವಿಸುತ್ತಾ ಮತ್ತೊಮ್ಮೆ ನನಗೆ ಒಂದು ಬೇಡಿಕೆ ಕೊಡ್ಕೊಂತೇನೆ. ಇಂಥ ನನ್ನ ಕಾಪಾಡ್ತಕ್ಕಂಥ ದೇವರುಗಳು ನಮ್ಮ ನಾಯ್ಡು ಸರ್ ಆಗಿರ್ಬೋದು, ಸೋಮಣ್ಣ ಆಗಿರ್ಬೋದು, ನಮ್ಮ ದಾಮು ಸರ್ ಅವರು, ಮತ್ತೆ ನಾನು ಜೀವನ ಪರ್ಯಂತ ಇರುವವರೆಗೂ ಇವ್ರ ಜೊತೆ ನಾನು ಹುಟ್ಟುಹಬ್ಬ ಆಚರಿಸ್ಬೇಕಂತ ಭಾವಿಸುತ್ತಾ ನಿಮ್ಮೆಲ್ಲರಿಗೂ ನಮಸ್ಕಾರ ಕೊಡ್ತೀನಿ. ಆ ವಿನಾಯಕ ಅವ್ರಿಗೆಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.